ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಇದೇ ತಿಂಗಳು ಹತ್ತನೇ ತಾರೀಕಿರುವಂತಹ ರಮಾ ಏಕಾದಶಿಯ ಬಗ್ಗೆ. ನೋಡಿ, ಪ್ರತಿಯೊಂದು ಏಕಾದಶಿಗೂ ಕೂಡ ತನ್ನದೇ ಆದಂಥ ವಿಶೇಷತೆ ಇದೆ, ತನ್ನದೇ ಆದಂಥ ಮಹತ್ವವನ್ನು ಪಡ್ಕೊಂಡಿದೆ. ಅದೇ ರೀತಿ ಪ್ರತಿಯೊಂದು ಏಕಾದಶಿಗೂ ಕೂಡ ತನ್ನದೇ ಆದಂಥ ಒಂದು ವ್ರತಕಥೆಗಳಿದೆ, ಪವಾಡಗಳು ಕೂಡ ನಡೆದಿರೋದನ್ನ ನಾವು ಏಕಾದಶಿಯ ಉಪವಾಸವನ್ನು ಮಾಡಿ ಎಷ್ಟೋ ಜನಗಳ ಜೀವನದಲ್ಲಿ ಪವಾಡಗಳು ಕೂಡ ನಡೆದಿರೋದ್ರಿಂದ ಅವರು ಕೂಡ ಪಾಪಕರ್ಮಗಳಿಂದ ಮುಕ್ತಿ ಹೊಂದಿರೋದನ್ನ ನಾವು ಖಂಡಿತವಾಗ್ಲೂ ಕೂಡ ಈ ಒಂದು ವ್ರತಕಥೆಗಳ ಮುಖಾಂತರ ನಾವು ತಿಳ್ಕೋಬಹುದು. ಹಾಗೆಯೇ rama ekadashi ಇರುವಂಥದ್ದು ಸ್ನೇಹಿತರೆ ಇದೇ ತಿಂಗಳು ಹದಿನೇಳನೇ ತಾರೀಕು ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು rama ekadashi ಇರುತ್ತೆ. ಅದೇ ರೀತಿ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದ್ವಾದಶಿ ಇರುತ್ತೆ. ಪಾರಾಯಣ ಸಮಯ ಬಂದು ನಿಮಗೆ ಏಳು ನಲವತ್ತೈದರವರೆಗೂ, ಬೆಳಗ್ಗೆ ಏಳು ನಲವತ್ತೈದರವರೆಗೂ ಕೂಡ ಪಾರಾಯಣ ಸಮಯ ಆಗಿರುತ್ತೆ. ಉಪವಾಸವನ್ನು ನೀವು ಬಿಡ್ಬೋದು. ಹಾಗಾದರೆ ಈಗ ತಿಳ್ಕೊಳ್ಳೋಣ ಬನ್ನಿ ರಮಾ ಏಕಾದಶಿಯ ಒಂದು ವ್ರತಕಥೆ ಏನು ಅನ್ನೋದ್ರ ಬಗ್ಗೆ. ಯಾಕಂತ ಅಂದರೆ ಈ ಒಂದು ekadashi ವ್ರತಕಥೆಯನ್ನು ತಿಳ್ಕೊಳ್ಳೋದಾಗಿರ್ಬೋದು, ಯಾವುದೇ ಏಕಾದಶಿಯ ವ್ರತಕಥೆಗಳಾಗಿರ್ಬೋದು, ನೀವು ತಿಳ್ಕೊಂಡು ಒಬ್ರಿಗಾದರೂ ಕೂಡ ಹೇಳುವಂಥ ಪ್ರಯತ್ನವನ್ನು ಮಾಡಿ. ನನಗೆ ಎಷ್ಟಾಗುತ್ತೋ ಅಷ್ಟು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ನಾನು ಕೂಡ ಮಾಡ್ತೀನಿ. ನೀವು ಕೂಡ ಒಬ್ರಿಗಾದರೂ ಕೂಡ ತಿಳಿಸುವಂಥ ಪ್ರಯತ್ನವನ್ನು ಮಾಡಿ. ಯಾಕಂದರೆ ಕೆಲವರಿಗೆ ಉಪವಾಸ ಆಚರಣೆನ ಮಾಡೋಕ್ಕಾಗ್ತಾ ಇರಲ್ಲ. ನೀವು ಒಂದು ಆಗಿಲ್ಲ ಅಂದರೂ ಕೂಡ ಈ ಒಂದು ಕಥೆಯನ್ನು, ವ್ರತಕಥೆನ ತಿಳ್ಕೊಂಡು ಸಾಧ್ಯವಾದರೆ ಮತ್ತೊಬ್ಬರಿಗೆ ಹೇಳುವಂಥ ಪ್ರಯತ್ನವನ್ನು ಮಾಡಿ. ಅದು ಆಗಿಲ್ಲ ಅಂದರೆ ನೀವು ಸ್ವಲ್ಪ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ. ಎಲ್ಲರ ಆಶೀರ್ವಾದ ನಿಮಗಿರುತ್ತೆ, ಎಲ್ಲ ದೇವರ ಆಶೀರ್ವಾದ ಕೂಡ ನಿಮಗಿರಲಿ ಅಂತ ಕೂಡ ಕೇಳ್ಕೊತೀನಿ. ನೋಡಿ, ಹೀಗೆ ಒಂದು ಊರಲ್ಲಿ ಅಂದರೆ ರಾಜ ಮುಚುಕುಂದನ ಮಗಳಾದಂತಹ ಚಂದ್ರಭಾಗಳ ಒಂದು ಕಥೆ ಆಗಿದೆ. ಚಂದ್ರಭಾಗಳ ಜೀವನದಲ್ಲಿ ನಡೆದಂತಹ ಒಂದು ಪವಾಡ ಕಥೆ ಬಗ್ಗೆ ಈ ಒಂದು rama ekadashi ಮಾಡಿದಂತಹ ಪವಾಡ ಕಥೆ ಬಗ್ಗೆ ಇದರಲ್ಲಿ ತಿಳ್ಕೊಬೋದು. ಪವಾಡದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಬೋದು ವ್ರತಕಥೆ ಮುಖಾಂತರ. ನೋಡಿ, ಒಂದಿನ ಏನಾಗುತ್ತೆ ಅಂದರೆ ಈ ರಾಜ ಮುಚುಕುಂದ ಅಂತ ಏನು ಹೇಳಿದ್ನಲ್ವಾ, ಅವರ ಮಗಳು ಚಂದ್ರಭಾಗಳನ್ನ ಶೋಭಾನ್ ಎನ್ನುವಂಥ ಒಬ್ಬ ಒಬ್ಬ ರಾಜನ ಮಗನಿಗೆ ಮದುವೆ ಮಾಡಿ ಕೊಟ್ಟಿರ್ತಾರೆ. ಮದುವೆ ಮಾಡಿ ಕೊಟ್ಟಿರ್ತಾರೆ. ಆ ವ್ಯಕ್ತಿ ತುಂಬ ದುರ್ಬಲನಾಗಿರ್ತಾನೆ, ತುಂಬ ದುರ್ಬಲ. ಅಂದರೆ ಈಗೇನು ರಾಜನ ಮಗಳು ಹೇಳಿದ್ನಲ್ವಾ, ಮುಚುಕುಂದನ ಮಗಳು ಚಂದ್ರಭಾಗಳಾಗಿರ್ತಾಳೆ. ಅವರನ್ನ, ಆ ಮಗಳನ್ನ, ಒಂದೇ ಒಂದು ಮಗಳು ಇರ್ತಾಳೆ, ಒಬ್ಬಳೇ ಮಗಳು ಇರ್ತಾಳೆ. ಆ ಮಗಳನ್ನ ಶೋಭನ್ ಅನ್ನುವಂಥ ವ್ಯಕ್ತಿಗೆ ಮದುವೆ ಮಾಡಿ ಕೊಟ್ಟಿರ್ತಾನೆ ರಾಜ. ಆದರೆ ಮಗಳ ಗಂಡನಾದಂಥವನು ಶೋಭನ್ ಅಂತ ಏನು ಹೇಳಿದ್ನಲ್ವಾ, ಆತ ತುಂಬಾನೇ ದುರ್ಬಲನಾಗಿರ್ತಾನೆ. ಎಷ್ಟು ದುರ್ಬಲ ಅಂತ ಅಂದರೆ ಒಂದೊತ್ತು ಊಟ ಮಾಡಿಲ್ಲ ಅಂದರೂ ಕೂಡ ಆತನಿಗೆ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ, ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಏನಾದರೂ ತಿಂತಾ ಇರಬೇಕು, ಅಷ್ಟು ದುರ್ಬಲನಾಗಿರ್ತಾನೆ. ಹಿಂಗೆ ಏನಾಗುತ್ತೆ, ಮದುವೆ ಆದಮೇಲೆ ಒಂದಿನ ಅದೇ ಗಂಡ ಹೆಂಡತಿ ಮಾತಾಡ್ಕೊತಾರೆ, ಚಂದ್ರಭಾಗಳು ಮತ್ತು ಮತ್ತು ಶೋಭನ್ ಅಂತ ಏನು ಹೇಳಿದ್ನಲ್ಲ, ಗಂಡ ಹೆಂಡತಿ ಮಾತಾಡ್ಕೋತಾರೆ. ರೀ, ಒಂದಿನ ನಮ್ಮಪ್ಪನ ರಾಜ್ಯಕ್ಕೆ ಹೋಗಿ ಬರೋಣ, ರಾಜ್ಯಕ್ಕೆ ಹೋಗಿ ಬರೋಣ, ನಮ್ಮಪ್ಪನ ನೋಡ್ಬೇಕು ಅನ್ನಿಸ್ತದೆ, ಹೋಗಿ ಬರೋಣ ಅಂತ ಹೋಗ್ತಾರೆ. ಅವಾಗೆಲ್ಲ ಕುದುರೆ ಸವಾರಿ ನೋಡಿ, ಕುದುರೆ ಸವಾರಿ ಮಾಡ್ಕೊಂಡು ಹೋಗ್ತಾರೆ. ಒಂದು ಕುದುರೆ ಸವಾರಿ ಮಾಡ್ಕೊಂಡು ಹೋಗಿ ಅಲ್ಲೇನು ಮಾಡ್ತಾರೆ, ರಾಜನ ಹತ್ರ ಹೋಗ್ತಾರೆ. ರಾಜನ ಹತ್ರ ಹೋದಾಗ ಏನಾಗುತ್ತಂತ ಅಂದರೆ ಅವತ್ತಿನ ದಿನ rama ekadashi ಇರುತ್ತೆ. rama ekadashi ಇರುತ್ತೆ. rama ekadashi ಇರೋದ್ರಿಂದ ರಾಜ ಏನು ಮಾಡಿರ್ತಾನೆ, ಹಿಂದಿನ ದಿನನೇ ಎಲ್ಲರಿಗೂ ಕೂಡ ತಿಳಿಸಿರ್ತಾನೆ. ಅಂದರೆ ಅವಾಗೆಲ್ಲ ಡಂಗುರ ಸಾರ್ತಿದ್ರು, ನಾಳೆ ekadashi ಇದ್ದೆ, ಯಾರು ಕೂಡ ಊಟ ಮಾಡುವಂಗಿಲ್ಲ, ಉಪವಾಸ ಆಚರಣೆನ ಮಾಡೋಣ. ಇನ್ನು ಆರೋಗ್ಯ ಸಮಸ್ಯೆಯಲ್ಲಿರೋರು ಬಿಡಿ, ಯಾವಾಗಲೂ ಕೂಡ ಬಿಡ್ತಿದ್ರು ಅಂತಾನೆ ಅನ್ಕೋಬೋದು ನಾವು, ಯಾಕಂದರೆ ಮಾಡೋಕ್ಕಾಗಿಲ್ಲದೆ ಇರೋರಿಗೆ ಏನೂ ಇಲ್ಲ. ಆದರೆ ರಾಜ ಏನು ಹೇಳ್ತಾನೆ ಅಂದರೆ, ರಾಜ ತುಂಬಾ ವಿಷ್ಣುವಿನ ಪರಮ ಭಕ್ತನಾಗಿರ್ತಾನೆ. ರಾಜ ವಿಷ್ಣುವಿನ ಪರಮ ಭಕ್ತನಾಗಿರ್ತಾನೆ. ರಾಜನಿಗೆ ಈ ekadashi ಉಪವಾಸ ಆಗಿರ್ಬೋದು, ದೇವರ ಬಗ್ಗೆ ಭಕ್ತಿ ಆಗಿರ್ಬೋದು, ತುಂಬಾ ಅಪಾರವಾದಂಥದ್ದು ಆಗಿರುತ್ತೆ. ತುಂಬಾ ಶ್ರದ್ಧೆ ಭಕ್ತಿಯಿಂದ ನೀರು ಕೂಡ ಕುಡಿದಂಗೆ ಮಾಡ್ತಾ ಇರ್ತಾನೆ ಉಪವಾಸ ಆಚರಣೆನ. ಆ ದಿನ ಏನಾಗುತ್ತೆ, ಇವರು ಕೂಡ ಅದೇ ದಿನನೇ ಅಲ್ಲಿಗೆ ಹೋಗ್ತಾರೆ. ಹೋದಾಗ ಏನಾಗುತ್ತೆ, ಶೋಭಾನ್ ಅಂತ ಏನು ಹೇಳಿದ್ನಲ್ವಾ, ಮೊದಲೇ ಆ ವ್ಯಕ್ತಿ ಏನಂತ ಅಂದರೆ ತುಂಬಾ ದುರ್ಬಲನಾಗಿರ್ತಾನೆ, ಊಟ ಮಾಡಲೇಬೇಕು. ಇದು ekadashi ದಿನ ಹೋಗ್ಬಿಟ್ಟಿದ್ದಾರೆ. ಹೆಂಗೈತೆ ನೋಡಿ ಫಜೀತಿ ಒಂದು, ಓ ekadashi ದಿನ ಹೋಗ್ಬಿಟ್ಟಿದ್ದಾರೆ, ಇನ್ನು ಉಪವಾಸ ಇರಬೇಕು, ಈತನಿಗೆ ಉಪವಾಸ ಇರೋಕ್ಕಾಗಲ್ಲ. ಹೆಂಡತಿಗೆ ನೋವು ಉಂಟಾಗ್ಬಿಡುತ್ತೆ, ಅಯ್ಯೋ ನಮ್ಮ ಯಜಮಾನರಿಗೆ ಊಟ ಮಾಡಿಲ್ಲ ಅಂದರೆ ಆಗಲ್ಲ, ನಾನು ಹೆಂಗೋ ಇದ್ಬಿಡ್ತೀನಿ, ನೀರು ನೀರನ್ನು ಕುಡಿದಂಗೆ ನಾನು ಇರ್ತೀನಿ, ನನಗೆ ಶಕ್ತಿ ಇದೆ, ಇವ್ರಿಗೆ ಆ ಶಕ್ತಿ ಇಲ್ಲ, ದುರ್ಬಲರಾಗಿದ್ದಾರೆ, ಇವ್ರಿಗೆ ಆಗಲ್ಲಲ್ಲ, ಏನು ಮಾಡೋದು, ತುಂಬ ದುಃಖ ಮಾಡ್ಕೋತಾಳೆ. ಏನು ಮಾಡೋದಂತ ತನ್ನ ಗಂಡನಿಗೆ ಶೋಭಾನ್ ಅಂತ ಏನು ಹೇಳಿದ್ನಲ್ಲ ಅವ್ರಿಗೆ ತಿಳಿಸಿ ಹೇಳ್ತಾಳಂತೆ, ಬೇಡ ರೀ ನೀವು ಪಕ್ಕದ ರಾಜ್ಯಕ್ಕೆ ಹೋಗ್ಬಿಡಿ, ಏನಾದರೂ ತಿನ್ಕೊಳ್ಳಿ, ಹಣ್ಣುಗಳನ್ನಾಗಲಿ ಏನಾದರೂ ಒಂದು ಸೇವನೆ ಮಾಡಿ, ನಿಮ್ಗೆ ಆಗೋದಿಲ್ಲ, ಉಪವಾಸ ಆಚರಣೆ ನಿಮ್ಗೆ ಆಗೋದಿಲ್ಲ, ಒದ್ದಾಡ್ತಿರಲ್ವ ಪಾಪ, ಬೇಡ, ಈ ದಿನ ಬಂದ್ಬಿಟ್ಟಿದ್ದೀವಿ, ಈಗ ಬಂದ ತಕ್ಷಣ ನಾನು ಕೂಡ ಇದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೇಳ್ತಾಳಂತೆ. ಹೆಂಡತಿ ಆದವಳು ಗಂಡನಿಗೆ ಹೇಳಿದಾಗ ಶೋಭಾನ್ ಏನು ಹೇಳ್ತಾನಂತ ಅಂದರೆ, ಬೇಡ ನಾನು ಕೂಡ ಮಾಡ್ತೀನಿ, ಹಠ ಮಾಡ್ತಾನೆ, ನಾನು ಕೂಡ ಉಪವಾಸ ಮಾಡ್ತೀನಿ, ನಾನು ದೇವ್ರ ಸೇವೆ ಮಾಡೋದು ಬೇಡವಾ, ನಾನು ಕೂಡ ಮಾಡ್ತೀನಿ ಅಂತ ಏನು ಮಾಡ್ತಾನಂದರೆ ಉಪವಾಸ ಇರೋಕೆ ಪ್ರಯತ್ನ ಮಾಡ್ತಾನಂತೆ. ಪ್ರಯತ್ನ ಮಾಡ್ತಾನೆ. ಆ ಊರಲ್ಲಿ ekadashi ekadashi ಉಪವಾಸ ಆಚರಣೆನ ಕೆಲವೊಂದು ಕಡೆ ಹಬ್ಬದ ರೀತಿಯಲ್ಲೂ ಕೂಡ ಸಂಭ್ರಮಿಸ್ತಾರೆ. ಯಾಕಂದರೆ ಅಷ್ಟೊಂದು ಶಕ್ತಿ ಇದೆ ಏಕಾದಶಿಗೆ, ಅಷ್ಟೊಂದು ಶಕ್ತಿ ಖಂಡಿತ ಈಗಲೂ ಕೂಡ ಇದೆ. ಆದರೆ ಎಲ್ಲ ನಮಗೆಲ್ಲ ಕೆಲವರಿಗೆ ಅರ್ಥ ಆಗಲ್ಲ ಬೇಗ ನಮಗೆ ಅಷ್ಟೇ. ಆದರೆ ಏಕಾದಶಿಗೂ ಕೂಡ ತನ್ನದೇ ಆದಂಥ ವಿಶೇಷವಾದಂಥ ಶಕ್ತಿ ಇದೆ. ಎಲ್ಲರೂ ಕೂಡ ಉಪವಾಸ ಆಚರಣೆ ಮಾಡ್ತಾರೆ. ಅದೇ ರೀತಿ ಶೋಭಾನ್ ಅಂತ ಏನು ಹೇಳಿದ್ನಲ್ವ, ಆತನು ಕೂಡ ಉಪವಾಸ ಆಚರಣೆನ ಮಾಡ್ತಾನಂತೆ. ಬೆಳಗ್ಗೆಯಿಂದ ಸಂಜೆವರೆಗೂ, ರಾತ್ರಿವರೆಗೂ, ರಾತ್ರಿ ಒಂದು ಸ್ವಲ್ಪ ಹೊತ್ತು ಇರ್ತಾನಂತೆ, ಹೆಂಗೋ ಇರ್ತಾನೆ. ಈ ಕಡೆ ಎಲ್ಲ ಭಜನೆಗಳು ಭಜನೆಗಳು ಕೂಡ ಮಾಡ್ತಾರೆ ಕೆಲವೊಂದು ekadashi ಸಮಯದಲ್ಲಿ. ಹಂಗೆ ರಾಜ ತುಂಬಾ ಅದ್ಧೂರಿಯಾಗಿ ಮಾಡ್ತಿದ್ನಲ್ವ ವಿಷ್ಣು ದೇವರ ಪೂಜೆನಾಗಲಿ, ತುಂಬಾ ಬ್ರಾಹ್ಮಿ ಮುಹೂರ್ತದಲ್ಲೇ ವಿಷ್ಣು ದೇವರ ಪೂಜೆನ ಮಾಡಿರ್ತಾರಂತೆ. ಮನೇಲೆಲ್ಲ ತುಂಬಾ ಸಂಭ್ರಮ, ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಈತನಿಗೆ ಆ ಕಡೆ ಎಲ್ಲರೂ ಕೂಡ ತುಂಬ ದೇವರಲ್ಲಿ ದೇವರ ಭಜನೆ ಆಗಿರ್ಬೋದು, ದೇವರ ನಾಮವನ್ನು ಪಠಿಸೋದಾಗಿರ್ಬೋದು, ದೇವರಲ್ಲಿ ಪ್ರಾರ್ಥನೆನ ಮಾಡ್ಕೊಳ್ಳೋದಾಗಿರ್ಬೋದು, ಇದೆಲ್ಲವೂ ಕೂಡ ನಡೀತಾ ಇರುತ್ತೆ. ಈತನಿಗೆ ಹೊಟ್ಟೆ ಹಸು ತಡಿಯೋಕ್ಕಾಗಲ್ಲ, ಒದ್ದಾಡ್ತಿರ್ತಾನೆ ಒದ್ದಾಡ್ತಿರ್ತಾನೆ. ಈತ ಹೆಂಗಂತ ಅಂದರೆ ಆ ಒಂದು ಸಂಭ್ರಮದಲ್ಲಿ ಯಾರಿಗೂ ಯಾರಿಗೂ ಗೊತ್ತಾಗೋದಿಲ್ಲ. ಯಾಕಂದರೆ ಈತ ದುರ್ಬಲ ಇದ್ದಾನೆ, ಪಾಪ ರೆಸ್ಟ್ ಮಾಡಲಿ ಬಿಡು ಅಂತ ಈತನ ಬಿಟ್ಬಿಟ್ಟಿರ್ತಾರಂತೆ ಒಂದು ಕಡೆ. ಈತ ಏನಾಗುತ್ತಂತ ಅಂದರೆ ಹೊಟ್ಟೆ ಹಸು ತಾಳಕ್ಕಾಗ್ದೇನೆ ಮರಣವಂತನಂತೆ. ಕೊನೆ ಉಸಿರು ಎಳೆದು ಬಿಡ್ತಾನೆ ಅಲ್ಲೇನೆ. ಕೊನೆ ಉಸಿರು ಎಳೆದಾಗ ಏನಾಗ್ಬಿಡುತ್ತೆ ಗೊತ್ತಾಗುತ್ತೆ, ಸ್ವಲ್ಪ ಹೊತ್ತಾದ್ಮೇಲೆ ಗೊತ್ತಾಗ್ಬಿಡುತ್ತೆ, ಅಯ್ಯೋ ಹಿಂಗಾಗ್ಬಿಡುತ್ತಲ್ಲ. ರಾಜನ ದುಃಖಿಸೋಕೆ ಶುರು ಮಾಡಿಬಿಡ್ತಾನೆ. ಮತ್ತು ಮಗಳ ಗಂಡ ಅಲ್ಲ, ಎಷ್ಟೇ ಆಗಲಿ ಶೋಭಾನು ಮಗಳ ಗಂಡ, ಮಗಳ ಗಂಡ ಈ ಥರ ಆಗ್ಬಿಡ್ತಲ್ಲಪ್ಪ, ಉಪವಾಸ ಇದ್ದ ಬೇಡ ಅಂತ ಹೇಳಿದೆ. ಅವಳು ಹೇಳ್ತಾ ಹೇಳ್ತಾಳಂತೆ ಮಗಳು ತಂದೆಯವ್ರಿಗೆ ಹೇಳ್ತಾಳಂತೆ, ಇಲ್ಲ ತಂದೆಯವರೇ ನಾನು ಹೇಳಿದೆ ಉಪವಾಸ ಬೇಡಪ್ಪ, ನಿಮ್ಮಿಂದ ಆಗಲ್ಲ, ಪಕ್ಕದ ರಾಜ್ಯಕ್ಕೆ ಹೋಗ್ಬಿಡಿ, ಬೇಡ ನಿಮಗೆ ಉಪವಾಸ ಇರೋಕ್ಕಾಗೋದಿಲ್ಲ, ಇವತ್ತಂತೂ ಇಲ್ಲಿ ಯಾರೂ ಕೂಡ ಏನೂ ಮಾಡೋದಿಲ್ಲ, ಏನೂ ಕೂಡ ಸೇವಿಸೋದಿಲ್ಲ, ದಯವಿಟ್ಟು ಪಕ್ಕದ ಒಂದು ಊರಿಗೆ ಹೋಗ್ಬಿಡಿ ನೀವು, ಬೇಡ ಅಥವಾ ಉಪವಾಸ ಮಾಡಬೇಡಿ ಅಂತ ತಿಳಿಸಿ ಹೇಳಿರ್ತಾಳಂತೆ. ಇಲ್ಲ ಕೇಳಿಲ್ಲ ತಂದೆಯವರೇ, ಉಪವಾಸ ಮಾಡಿದ್ರು ಈ ಥರ ಆಯಿತು ಅಂದಾಗ ರಾಜನಿಗೆ ಮಗಳಿಗಿಂತ ಜಾಸ್ತಿ ದುಃಖ ಆಗ್ಬಿಡುತ್ತಂತೆ.
ಯಾಕಂತ ಅಂದರೆ ಮಗಳ ಗಂಡ ಒಂದು ಸೈಡು, ಮತ್ತು ಉಪವಾಸ ekadashi ಉಪವಾಸ ಆಚರಣೆನ ಮಾಡಿದ್ದಾರೆ ಭಕ್ತಿಯಿಂದ. ಮಾಡದೇ ಇರುವಂತಹ ವ್ಯಕ್ತಿ ನಾನು ಕೂಡ ಮಾಡ್ತೀನಂತ ಇಷ್ಟಪಟ್ಟು ಮಾಡಿದ್ದಾನೆ ದೇವ, ನೀವೇ ಈ ಥರ ಮಾಡಿಬಿಟ್ರೆ ಹೆಂಗೆ, ನನ್ನ ಮಗಳ ಕುಂಕುಮನ ನೀವೇ ಅಳಗಿಸಿದ್ರೆ ಹೆಂಗೆ ಅಂತ ತುಂಬ ರಾಜ ದುಃಖ ದುಃಖ ವ್ಯಕ್ತಪಡಿಸ್ತಾನಂತೆ. ತುಂಬ ಕಣ್ಣೀರು ಹಾಕ್ತಾನೆ ರಾಜ. ತುಂಬ ಕಣ್ಣೀರು ಹಾಕಿದಾಗ ಮಗಳು ಕೂಡ ಅಷ್ಟೇ, ಹಿಂಗಾಗ್ಬಿಡ್ತಲ್ಲ ದೇವರು ಉಪವಾಸ ಮಾಡಿದರೆ ಹಿಂಗಾಗ್ಬಿಡುತ್ತಾ, ನಾನು ಎಷ್ಟೋ ಭಕ್ತಿಯಿಂದ ನನ್ನ ಗಂಡ ಮಾಡ್ ಮಾಡದೇ ಇರೋನು ಮಾಡ್ತೀನಿ ಅಂದಾಗ ನನ್ನ ಭಯ ಇತ್ತು, ಆದರೆ ಮಾಡೋದು ನೋಡಿ ಖುಷಿಯಾಗಿತ್ತು ನನಗೆ, ಬಟ್ ಹಿಂಗಾಗ್ಬಿಡುತ್ತಲ್ಲ ಅಂತ ತುಂಬ ದುಃಖ ಪಡ್ತಾರಂತೆ. ಆಗ ಅವಾಗಿನ ಕಾಲದಲ್ಲಿ ಹೆಂಗಿತ್ತಂದರೆ ಭಕ್ತಿ ಅನ್ನೋದು ದೇವರು ಕಣ್ಮುಂದೆ ಕಾಣಿಸಿಲ್ಲ ಅಂದರೂ ಕೂಡ ಕಣ್ಮುಂದೆ ಇದ್ದಾರೆ ಅಂತಲೇ ಪೂಜಿಸ್ತಾ ಇದ್ರು. ಆ ನಂಬಿಕೆ ಯಾಕಂದರೆ ಅವರಲ್ಲಿ ಬಂದ್ಬಿಟ್ಟಿತ್ತು ದೇವ್ರನ್ನ, ಅವ್ರ ದೇವ್ರನ್ನ ಕಣ್ಣಾರೆ ಕೂಡ ಎಷ್ಟೋ ಜನ ನೋಡಿದ್ರು ಅವಾಗಿನ ಕಾಲದಲ್ಲಿ. ಹಾಗೆ ರಾಜನಿಗೆ ಏನಾಗುತ್ತಂತ ಅಂದರೆ, ಖಂಡಿತ ನೀವೆಲ್ಲ ಇದ್ದೀರಾ ದೇವರೇ, ನನ್ನ ನನ್ನ ಮಗಳ ಕುಂಕುಮನ ಅಳಗ್ಸೋಕೆ ಕೊಡೋದಿಲ್ಲ, ಅದು ekadashi ದಿನ, ಅದು ನಿಮ್ಮ ಉಪವಾಸ ಸೇವೆನ ಮಾಡ್ತಾ ಇದ್ದಾರೆ ನಮ್ಮ ಅಳಿಯ, ಹಿಂಗಾಗ್ಬಿಡ್ತಲ್ಲ ನನ್ನ ಮಗಳ ಗಂಡನಿಗೆ ಅಂತ ತುಂಬ ದುಃಖಿಸ್ಬೇಕಾದ್ರೆ ಆಗ ವಿಷ್ಣು ದೇವರು ಒಂದು ಯೋಚನೆನ ಮಾಡ್ತಾರಂತೆ. ಈತ ಶ್ರದ್ಧೆ ಭಕ್ತಿಯಿಂದ ನಾನು ಉಪವಾಸ ಮಾಡಿದ್ರಲ್ಲ, ಏನೂ ಇಲ್ದೇನೆ ಬಂದ್ಬಿಟ್ಟು ekadashi ಉಪವಾಸವನ್ನು ಶ್ರದ್ಧೆ ಭಕ್ತಿಯಿಂದ ಮಾಡದಿರುವಂತಹ ವ್ಯಕ್ತಿ, ಮನೇಲಿ ಒಂದೊತ್ತು ಊಟ ಇಲ್ಲ ಅಂದರೆ ಇರದೇ ಇರುವಂತಹ ವ್ಯಕ್ತಿ ನನ್ನ ನನ್ನ ನನಗೋಸ್ಕರ ekadashi ಉಪವಾಸವನ್ನು ಮಾಡಿದ್ರಲ್ಲ, ಯಾ ಏನೂ ಕೇಳ್ಕೊಂಡಿಲ್ಲ ಮನಸ್ಸಲ್ಲಿ, ಆದರೆ ಉಪವಾಸ ಆಚರಣೆನ ಮಾಡ್ತೀನಿ ಅಂತ ಕೇಳ್ಕೊಂಡಾಗ ನಾನು ಆತನ ಈ ಥರ ಅವನಿಗೆ ಈ ಥರ ಆಗ್ಬಿಡ್ತು ಅಂತ ಅಂದರೆ ಎರಡು ಜೀವಗಳು ಹೋಗುತ್ತೆ, ಒಂದು ರಾಜ ಮತ್ತು ರಾಜನ ಮಗಳು, ಇಬ್ಬರು ಕೂಡ ದುಃಖಿಸ್ತಾ ಇರ್ತಾರೆ. ವಿಷ್ಣು ದೇವರಿಗೆ ಅದು ಇಷ್ಟ ಆಗಲ್ವಂತೆ. ವಿಷ್ಣು ದೇವರಿಗೆ ಅದು ಇಷ್ಟ ಆಗದೇನೆ ಏನು ಮಾಡ್ತಾರೆ ಅಂದರೆ ಆ ಏನು ಮರಣ ಹೊಂದಿರ್ತಾನಲ್ಲ ಆತನಿಗೆ ಮರುಜೀವವನ್ನು ತುಂಬ್ತಾರಂತೆ, ಮರುಜೀವವನ್ನು ತುಂಬ್ತಾರಂತೆ. ಈ rama ekadashi ದಿನ ಮರುಜೀವವನ್ನು ತುಂಬಿ ಆತ ಏನು ಮೊದಲು ದುರ್ಬಲನಾಗಿರ್ತಾನಲ್ಲ, ಈ ಸಲ ಹಂಗಿರಲ್ವಂತೆ. ಈ ಸಲ ಆತ ಮತ್ತೊಂದು ರಾಜ್ಯವನ್ನು ಆಳೋಷ್ಟು ಶಕ್ತಿನ ದೇವರು ಅವರಲ್ಲಿ ತುಂಬ್ತಾರಂತೆ. ಮತ್ತೆ ಆ ಜೀವ ಬದುಕುತ್ತೆ, ಆ ದೇಹ ಮತ್ತೆ ಎದ್ದೇಳುತ್ತೆ ಮೇಲೆ ಅನ್ನುವಂಥ ಒಂದು ಸತ್ಯವಾದ ನಂಬಿಕೆ ಇದೆ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದು ekadashi ವ್ರತಕಥೆಗಳು ಕೂಡ ಕೆಲವೊಂದು ಕಡೆ ನಾವು ಓದಿದಾಗ ಕೆಲವೊಂದು ಕಡೆ ಸ್ವಲ್ಪ ವಿಚಿತ್ರವಾಗಿರುತ್ತೆ. ಆದರೆ ರಮಾ ಏಕಾದಶಿಯ ಒಂದು ಕಥೆ ಏನಂತ ಅಂದರೆ ಆ ಅವರಿಗೆ ಮತ್ತೊಂದು ಒಂದು ಶಕ್ತಿನ ತುಂಬಿ, ಆ ದೇಹಕ್ಕೆ ಮರುಜೀವವನ್ನು ತುಂಬಿ ದೇವರು ಒಂದು ರಾಜ್ಯವನ್ನು ಆಳುವಷ್ಟು ಶಕ್ತಿನ ಕೊಡ್ತಾರಂತೆ. ಕೆಲವು ದಿನಗಳು ಒಂದು ರಾಜ್ಯವನ್ನು ಕೂಡ ಆತ ಶೋಭನ್ ಅಂತ ಏನು ಹೇಳಿದ್ನಲ್ವ, ಶೋಭನ್ ಅನ್ನುವಂತಹ ವ್ಯಕ್ತಿ ಆಳ್ತಾರಂತೆ. ಕೊನೆಗೆ ಸ್ವಲ್ಪ ಕೆಲವೊಂದು ಕೆಲವು ವರ್ಷಗಳಾದಮೇಲೆ ಅವರಿಬ್ಬರು ಕೂಡ, ಅಂದರೆ ಶೋಭನ್ನು ಮತ್ತು ಚಂದ್ರಭಾಗಳು ಅಂತ ಹೇಳಿದ್ನಲ್ವ, ರಾಜನ ಮಗಳು ಅಂತ ಹೇಳಿದ್ನಲ್ವ, ಅವರಿಬ್ಬರು ಕೂಡ ವಿಷ್ಣು ಲೋಕಕ್ಕೆ ವೈಕುಂಠಕ್ಕೆ ಪ್ರವೇಶ ತೆರಳ್ತಾರೆ ಅನ್ನುವಂಥ ಒಂದು ಸತ್ಯವಾದ ನಂಬಿಕೆ ಕೂಡ ಇದೆ. ಹಾಗಾದರೆ ಈ ekadashiಯ ಒಂದು ಉಪವಾಸವನ್ನು ಯಾರೆಲ್ಲ ಮಾಡ್ಬೋದು ನೋಡಿ. ಆರೋಗ್ಯ ಸಮಸ್ಯೆ ಇದ್ದವರು ದಯವಿಟ್ಟು ಕೂಡ ಮಾಡಬೇಡಿ, ಮನಸ್ಸಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ರಾಯರ ಸೇವೆ ಮಾಡುವಂಥವ್ರು ಅವತ್ತು ಯಾವುದೇ ರೀತಿ ನೈವೇದ್ಯ ಇಡೋದಿರೋದಿಲ್ಲ, ಅಲಂಕಾರ ಇರೋದಿಲ್ಲ. ಇನ್ನು ಉಪವಾಸ ಮಾಡ್ತೀನಿ ಅನ್ನೋರು ಒಂದು ತೊಟ್ಟು ನೀರು ಕೂಡ ಕುಡಿದಂಗೆ ಉಪವಾಸ ಮಾಡ್ಬೋದು. ಬೆಳಗ್ಗೆ ಎದ್ದು ವಿಷ್ಣು ದೇವರನ್ನ ಪೂಜಿಸ್ಬೋದು, ವಿಷ್ಣು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋಬೋದು. ಹಾಗೆಯೇ ಹತ್ತಿರದಲ್ಲಿ ಏನಾದರೂ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಶ್ರೀರಾಮಚಂದ್ರರ ದೇವಸ್ಥಾನ ಆಗಲಿ, ವಿಷ್ಣು ದೇವರಾಗಲಿ, ನರಸಿಂಹಸ್ವಾಮಿಯವರಾಗಲಿ, ಯಾವುದೋ ಒಂದು ದೇವಸ್ಥಾನ ಇತ್ತು ಅಂದರೆ ಹೋಗಿ ಕೂಡ ಬರ್ಬೋದು.
ಆದರೆ ನಿಮಗೆ ಸಮಯ ಇತ್ತು ಇಲ್ಲಾಂದರೆ ಮನಸ್ಸಲ್ಲೂ ಕೂಡ ಪೂಜಿಸ್ಬೋದು, ಸಂಜೆ ಸಮಯದಲ್ಲಿ ಹೋಗಿ ಬರ್ಬೋದು. ಇಲ್ಲ ನಾವು ಹಣ್ಣು ಹಾಲು ಸೇವಿಸಿ ಮಾಡ್ತೀವಂದರೆ ನಿಮ್ಮ ಶಕ್ತಿ ಪ್ರಕಾರ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಮಾಡಿ, ಖಂಡಿತ ತಪ್ಪಿಲ್ಲ. ಆದರೆ ಆರೋಗ್ಯ ಸಮಸ್ಯೆ ಇದೆ ಅನ್ನುವಂಥದ್ದು ದಯವಿಟ್ಟು ಮಾಡಬೇಡಿ. ಇನ್ನು ಯಾರಾದರೂ ತುಂಬ ಜನ ಕೇಳ್ತಾ ಇರ್ತಾರೆ, ಅಣ್ಣ ನಾನು ಪ್ರೆಗ್ನೆಂಟ್ ಇದ್ದೀನಿ, ನಾನು ಮಾಡ್ಬೋದಾ ಅಂತ. ದಯವಿಟ್ಟು ಬೇಡಮ್ಮ, ನಿಮ್ಗೆ ಸುಸ್ತಾಗುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಬೇಡ. ಇನ್ನು ಅಕ್ಕ ತಂಗಿರು ಏನಾದರೂ ಮಂತ್ಲಿ ಪ್ರಾಬ್ಲಮ್ ಇದ್ದರೆ ನೀವು ಕೂಡ ಮಾಡಬೇಡಿಮ್ಮ, ಮನಸ್ಸಲ್ಲೇ ಪೂಜಿಸಿ ಸಾಕು, ಆಯಿತಾ? ಮನಸ್ಸಲ್ಲೇ ಪೂಜಿಸಿ, ಒಂದು ಶುದ್ಧವಾದ ಮನಸ್ಸಲ್ಲಿ ನಾವು ಪೂಜಿಸ್ತಾ ಬಂದರೆ ಆತ್ಮವೇ ಪರಮಾತ್ಮ ಅಂತ ನಮ್ಮ ದೊಡ್ಡವರು ಹೇಳ್ತಾ ಇದ್ರು. ಅದೇ ರೀತಿ ನಿಮ್ಮ ಒಂದು ಮನಸ್ಸಲ್ಲಿ ರಾಯರಿಗೆ ವಿಶೇಷವಾದಂಥ ಪ್ರಾರ್ಥನೆ ಮಾಡ್ಕೊಳ್ಳಿ. ರಾಯರಿಗೆ ಯಾವುದೇ ರೀತಿಯ ಒಂದು ಅವತ್ತಿನ ದಿನ ನೈವೇದ್ಯ ಏನೂ ಮಾಡುವಂಥದ್ದು ಇರೋದಿಲ್ಲ. ಯಾರು ಕೂಡ ಮಾನ್ ಮಾಂಸ ಸೇವನೆ, ಮದ್ಯ ಸೇವನೆ, ಮತ್ತು ಉಗುರು ತೆಗೆಯೋದು, ಕೂದಲನ್ನ ತೆಗೆಸೋದು, ಇದ್ಯಾವುದು ಕೂಡ ಅವತ್ತಿನ ದಿನ ದಯವಿಟ್ಟು ಕೂಡ ಮಾಡಬೇಡಿ. ಏನೇ ಮನಸ್ಸಲ್ಲಿದ್ದರೂ ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಮಾಡಿ. ಇನ್ನು ನಾವು ಏನಾದರೂ ಸರಳವಾಗಿ ಮಾಡ್ಬೋದಂದರೆ ನೀವು ದೇವರ ಹೆಸರ ಮೇಲೆ, ರಾಯರ ಹೆಸರಲ್ಲಿ ಯಾರಿಗಾದರೂ ಊಟವನ್ನು ಕೊಡಿಸಿ, ಪರವಾಗಿಲ್ಲ, ಊಟವನ್ನು ಕೊಡಿಸಿ. ಈರುಳ್ಳಿ ಬೆಳ್ಳುಳ್ಳಿ ಬಿಟ್ಟರೆ ಅವತ್ತಿನ ದಿನ ನೀವು ತುಂಬ ಒಳ್ಳೆಯದು. ಸಾಧ್ಯವಾದರೆ ಬಿಡಿ, ನಿಮ್ಗಾಗಿಲ್ಲ, ಅನುಕೂಲ ಇಲ್ಲ ಅಂತ ಅಂದರೆ ಮನಸ್ಸಲ್ಲೇ ನಿಮ್ಮ ಯಥಾಶಕ್ತಿ ಹಂಗೆ ಪೂಜಿಸ್ತಾ ಬನ್ನಿ. ಅವತ್ತಿನ ದಿನ ಯಾರೂ ಕೂಡ ಕೆಟ್ಟ ಮಾತುಗಳನ್ನು ಆಡುವಂಥದ್ದು, ಮತ್ತು ಮಾಂಸ ಸೇವನೆ ಮಾಡುವಂಥದ್ದು, ಮದ್ಯ ಸೇವನೆ, ಇದು ದಯವಿಟ್ಟು ಕೂಡ ಇದು ಯಾರೂ ಕೂಡ ದಯವಿಟ್ಟು ಮಾಡಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ. ಯಾರಿಗೆಲ್ಲ ಒಂದು ekadashi ಉಪವಾಸ ಆಚರಣೆ ಮಾಡಬೇಕಂತ ಇದೆಯೋ ಖಂಡಿತವಾಗ್ಲೂ ಕೂಡ ಹದಿನೇಳನೇ ತಾರೀಕು ekadashi ಇದೆ, ಹದಿನೆಂಟನೇ ತಾರೀಕು ನಮಗೆ ದ್ವಾದಶಿ ಇದೆ. ಎಲ್ಲರೂ ಕೂಡ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.